ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಎಲ್ಲ ಶ್ರೀನಿವಾಸ ಪ್ರಸಾದ್ ಅವರ ಅಭಿಮಾನಿ ಬಂಧುಗಳೇ, ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ನಾನಾದರೂ ಕೂಡ ಶ್ರೀನಿವಾಸ ಪ್ರಸಾದ್ ಅವರನ್ನ ನಮ್ಮ ತಂದೆಯವರಾದ ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಅವರನ್ನ ಚುನಾವಣೆಯಲ್ಲಿ ನಮ್ಮ ತಂದೆ ಎದುರಾಳಿಯಾಗಿ ಅವರನ್ನ ಭೇಟಿ ಮಾಡುವ ಒಂದು ಅವಕಾಶ ಆ ಸಂದರ್ಭದಲ್ಲಿ ನನಗೆ ಎಪ್ಪತ್ತರ ದಶಕದಲ್ಲಿ ದೊರಕಿತು. ಮಾನ್ಯ ಶ್ರೀನಿವಾಸ ಪ್ರಸಾದ್ ರವರು ನಮ್ಮ ತಂದೆಯವರು ಶ್ರೀಮಾನ್ ಬಿ ರಾಚಯ್ಯನವರು ಎಲ್ಲ ಶ್ರೀನಿವಾಸ ಪ್ರಸಾದ್ ಅವರ ಅಭಿಮಾನಿ ಬಂಧುಗಳೇ, ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ನಾನಾದರೂ ಕೂಡ.